ಸರ್ಕಾರ ನುಡಿದಂತೆ ನಡೆದಿದೆ. ನಮ್ಮ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯವರು ಚುನಾವಣೆಯ ಸಂದರ್ಭದಲ್ಲಿ ನಾವು ಅಧಿಕಾರಕ್ಕೆ ಬಂದ್ರೆ ಐದು ಗ್ಯಾರಂಟಿ ಹೇಳಿದ್ವಿ, ಅಧಿಕಾರ ಬಂದ ತಕ್ಷಣ ನೆರವೇರಿಸ್ಕೊಡ್ತೀವಿ ಅಂತ ಹೇಳಿ ಅದನ್ನ ಮಾಡಿದ್ದೇವೆ. ಬಿಜೆಪಿಯವರು ಅಭಿವೃದ್ಧಿ ಬಿಟ್ಬಿಟ್ರು, ಬಡವರು ಬಿಟ್ಬಿಟ್ರು, ಮಹಿಳೆಯರು ಬಿಟ್ರು, ಕಾರ್ಮಿಕರು ಬಿಟ್ರು, ದಲಿತರು ಬಿಟ್ರು, ಅಲ್ಪಸಂಖ್ಯಾತರು ಬಿಟ್ರು. ಅದು ಬಿಟ್ಟು ಧರ್ಮ, ದೇವರು, ಪುರಾಣ ಇದನ್ನ ಇಟ್ಕೊಂಡಿದ್ದಾರೆ. ಬದುಕು ಮುಖ್ಯನೋ ನಮ್ಗೆ, ಭಾವನೆ ಮುಖ್ಯನೋ? ಏನ್ ಮುಖ್ಯ ನಮಗೆ? ಬದುಕು ಮುಖ್ಯ. ಆ ಬದುಕುಗೋಸ್ಕರನೇ ಕಾಂಗ್ರೆಸ್ ಪಕ್ಷ ಈ ಕಾರ್ಯಕ್ರಮವನ್ನು ಕೊಟ್ಟಿದ್ದೇವೆ. ಬಿಜೆಪಿಯವರು ಬರೀ ಪೊಳ್ಳು ಸುಳ್ಳಿನ ಭರವಸೆಗಳು. ಅವರ ಹತ್ತು ವರ್ಷದಲ್ಲಿ ಜನಜೀವನದ ಬದಲಾವಣೆಯನ್ನು ಸುಧಾರಣೆ ಮಾಡುವಂತ, ಜನರ ಆರ್ಥಿಕ ಸ್ವಾವಲಂಬನೆಯನ್ನು ಕೊಡುವಂತ, ತುಳಿತಕ್ಕೆ ಒಳಗಾದಂತ ಜನ ಸಮುದಾಯಗಳಿಗೆ ಬದುಕಿನಲ್ಲಿ ಭರವಸೆ ಕೊಡ್ತಕ್ಕಂಥ ಯಾವುದೇ ಯೋಜನೆಗಳನ್ನು ಮಂಜೂರು ಮಾಡದೆ ಬರೀ ಮಾತಿನಲ್ಲಿ ಕಳೆದಿದ್ದಾರೆ, ಸುಳ್ಳು ಭರವಸೆಯಲ್ಲಿ ಕಾಲ ಕಳೆದಿದ್ದಾರೆ. ಅವರಿಂದ ದೇಶದ ಅಭಿವೃದ್ಧಿ ಆಗೋದಕ್ಕೆ, ಜನರ ಬದುಕಿನ ಸುಧಾರಣೆ ಆಗೋದಕ್ಕೆ, ಸಮ ಸಮಾಜದ ನಿರ್ಮಾಣಕ್ಕೆ, ಸ್ಥಿರ ಅಭಿವೃದ್ಧಿಯ ಗುರಿಯನ್ನು ಮುಟ್ಟೋದಕ್ಕೆ ಯಾವುದೇ ರೀತಿಯಲ್ಲಿ ಸಾಧ್ಯ ಇಲ್ಲ ಅಂದರೆ ನುಡಿದಂತೆ ನಡೆದಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯವರ ನಾಯಕತ್ವದಲ್ಲಿ ನಾವೆಲ್ಲ ಬೆಂಬಲ ಇಟ್ಟು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸುನೀಲ್ ಬೋಸ್ ಅವರು ಎಂಪಿ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದಾರೆ ಕಾಂಗ್ರೆಸ್ ಪಕ್ಷದಿಂದ. ಅವರ ಸೀರಿಯಲ್ ನಂಬರ್ ಮೂರು, ಗುರುತು ಹಸ್ತ, ಗುರುತೇನು ಹಸ್ತದ ಗುರುತಿಗೆ ನಮ್ಮೆಲ್ಲ ಮುಖಂಡರು ಮತ್ತು ಕಾರ್ಯಕರ್ತರು, ಮಹಿಳೆಯರು ನಲವತ್ತಾರು ಸಾವಿರ ಮತದಾರರು ನಂಜನಗೂಡು ನಗರಸಭೆ ವ್ಯಾಪ್ತಿಯಲ್ಲಿ ಬರೋರನ್ನ ಖುದ್ದಾಗಿ ಭೇಟಿ ಮಾಡಿ ಹಿಂದೆ ನಾವು ಮಾಡಿರುವಂತಹ ಅಭಿವೃದ್ಧಿಗಳು, ಈಗ ಕೊಟ್ಟಂತಹ ಗ್ಯಾರಂಟಿಗಳು, ಜನರಲ್ಲಿ ಜಾಗೃತಿ ಮೂಡಿಸಿದ ಸರ್ವಧರ್ಮ ಜಾಗೃತಿ ಸಮಾವೇಶಗಳು ಮತ್ತು ಅಧಿಕಾರಕ್ಕೆ ಬಂದ ಮೇಲೆ ನಾವು ಮಾಡಬೇಕಾಗಿರ್ತಕ್ಕಂಥ ನಗರದ ಉನ್ನತೀಕರಣ ಮತ್ತು ಅದರ ಅಭಿವೃದ್ಧಿ ಮಾಡ್ತೇವೆ ಅಂತ ಹೇಳಿ ಹೆಚ್ಚಿನ ಮತವನ್ನು ಗಳಿಸಿ ನಮ್ಮ ಯುವ ನಾಯಕ ದರ್ಶನ್ ಧ್ರುವನಾರಾಯಣರಿಗೆ ಶಕ್ತಿಯನ್ನು ತುಂಬಿ ನಮ್ಮ ನಗರತಕ್ಕಂಥ ಧ್ರುವನಾರಾಯಣರ ಆತ್ಮಕ್ಕೆ ಶಾಂತಿಯನ್ನು ತುಂಬಿ ಅಭಿವೃದ್ಧಿ ಮಾಡಲಿಕ್ಕೆ ನಮ್ಮೆಲ್ಲ ಕಾರ್ಯಕರ್ತರು, ಮುಖಂಡರು ಅವಿರತವಾಗಿ ದುಡಿದು ಕಾಂಗ್ರೆಸ್ ಪಕ್ಷಕ್ಕೆ ನಂಜನಗೂಡಿನ ಮಹಾಜನರು ಆಶೀರ್ವಾದ ಮಾಡಿ ನಗರದಿಂದ ಹಿಡಿದು ಇಡೀ ನಂಜನಗೂಡು ತಾಲೂಕಿನ ಸರ್ವಾಂಗೀಣ ಅಭಿವೃದ್ಧಿ ಮಾಡಲಿಕ್ಕೆ ನಮ್ಮೆಲ್ಲರಿಗೆ ಆಶೀರ್ವಾದ ಬೆಂಬಲವನ್ನು ಕೊಡಬೇಕು ಅಂತ ಹೇಳಿ ಎಲ್ಲರಿಗೂ.
ಕಳಕಳಿಯ ಪ್ರಾರ್ಥನೆ ಮಾಡಿ.
ಚುನಾವಣೆಯಲ್ಲಿ ಅವರಿಗೆ ಕೇವಲ ಸೊನ್ನೆ ಮತಗಳ ಅಂತರದಿಂದ ಸೋಲುಂಟಾಯಿತು. ಇವತ್ತಿನ ದಿವಸ ಮತ್ತೊಮ್ಮೆ ಲೋಕಸಭಾ ಚುನಾವಣೆ ನಮ್ಮ ಕಣ್ಮುಂದೆ ಬಂದಿದೆ. ಬಂಧುಗಳೇ, ನಾನು ತಾವೆಲ್ಲರಿಗೂ ನೆನಪನ್ನ ಮಾಡಲಿಕ್ಕೆ ಇಚ್ಛೆ ಪಡ್ತೇನೆ. ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಏನು ಕೋವಿಡ್ ಸಂದರ್ಭದಲ್ಲಿ ನಿಸ್ವಾರ್ಥ ಸೇವೆಯನ್ನ ಮಾಡುವಂಥದ್ದು ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು. ಇಲ್ಲಿ ಕುಳಿತಿರೋರು, ಅಲ್ಲಿ ಕುಳಿತಿರೋರು, ತಾವೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ ಏನಿತ್ತು, ಆರೋಗ್ಯ ಹಸ್ತ, ಆರೋಗ್ಯ ಹಸ್ತ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಿಸ್ವಾರ್ಥ ಸೇವೆಯನ್ನ ತಾವೆಲ್ಲರೂ ಕೂಡ ಈ ತಾಲೂಕಿನ ಜನತೆಗೆ ತಾವೆಲ್ಲರೂ ಕೂಡ ಸಲ್ಲಿಸಿದಿರ. ಆದ್ರಿಂದ ಈ ಎಲ್ಲ ಕೆಲಸ ಕಾರ್ಯಗಳನ್ನ ಕಷ್ಟದ ಸಮಯದಲ್ಲಿ ಜನರ ಕೈಯನ್ನ ಹಿಡಿದಿರುವಂತದ್ದು ಕಾಂಗ್ರೆಸ್ ಪಕ್ಷ. ಇವೆಲ್ಲವನ್ನು ಕೂಡ ನಾವು ಮುಂದಿಟ್ಕೋಬೇಕಾಗ್ತದೆ. ನಾವು ಮಾಡಿದಂತಹ ಸೇವೆ, ಕಷ್ಟದ ಕಾಲದಲ್ಲಿ ಕೋವಿಡ್ ಸಂದರ್ಭದಲ್ಲಿ ಮಾಡಿದಂತಹ ಸೇವೆ, ಜೊತೆಗೆ ಕೊಟ್ಟ ಮಾತಿನಂತೆ ಐದಕ್ಕೆ ಐದು ಗ್ಯಾರಂಟಿಗಳನ್ನ ಯಶಸ್ವಿಯಾಗಿ ಅನುಷ್ಠಾನಕ್ಕೆ ಕೇವಲ ಹದಿನೈದು ತಿಂಗಳಲ್ಲಿ ತಂದಿದ್ದೇವೆ. ಇವೆಲ್ಲವನ್ನು ಕೂಡ ತಾವು ಮುಂದಿಟ್ಕೊಂಡು ಪ್ರತಿ ಮನೆ ಮನೆಗೂ ತಾವೆಲ್ಲರೂ ಕೂಡ ಶ್ರಮಪಟ್ಟು ಕೆಲಸವನ್ನ ಮಾಡಿ, ಮತಯಾಚನೆಯನ್ನ ಮಾಡಿ, ಏನು ಈ ಹಿಂದೆ ಈ ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ ಪಕ್ಷದ ಭದ್ರಕೋಟೆಯಾಗಿತ್ತು, ಅದನ್ನ ಮತ್ತೊಮ್ಮೆ ಈ ಒಂದು ವಿಧಾನ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚು ಮತಗಳನ್ನ ನೀಡಿ, ಅತಿ ಹೆಚ್ಚು ಬಹುಮತವನ್ನ ನೀಡಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಾದ ಸುನೀಲ್ ಬೋಸ್ ಅವರನ್ನ ತಾವೆಲ್ಲರೂ ಕೂಡ ಬೆಂಬಲಿಸಿ ಮತ್ತೊಮ್ಮೆ ಈ ಒಂದು ಲೋಕಸಭಾ ಕ್ಷೇತ್ರವನ್ನ ಕಾಂಗ್ರೆಸ್ ಪಕ್ಷದ ಭದ್ರಕೋಟೆಯನ್ನಾಗಿ ಮಾಡಬೇಕು ಅಂತ ನಾನು ತಮ್ಮಲ್ಲಿ ಕೈ ಮುಗಿದು ವಿನಂತಿಯನ್ನ ಮಾಡ್ತೇನೆ.